ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅಣ್ಣಪ್ಪ ಮಂಜುನಾಥನ ಸುದ್ದಿಗೆ ಬಂದಿದ್ದಕ್ಕೆ ಹಾಗೂ ಅಲ್ಲಿಯ ಭಕ್ತರ ವಿಷಯಕ್ಕೆ ಬಂದಿದ್ದಕ್ಕೆ ಸಮೀರ್ MDಗೆ ಇವತ್ತು ಬೀದಿ ಬಿಕಾರಿ ಆಗುವಂಥ ದಿನ ಬಂದಿದೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು SIT police ತನಿಖೆಯಲ್ಲಿ ಎಲ್ಲದನ್ನು ಕಳ್ಕೊಂಡು ಇವಾಗ ಎಮೋಷನಲ್ ಡ್ರಾಮಾ ಆಡಲಿಕ್ಕೆ ಮತ್ತೆ ಜನರ ಮುಂದೆ ಬಂದು ಆ ಕೇಸ್ ಹಾಗೆ ಈ ಕೇಸ್ ಹೀಗೆ ಇಷ್ಟೆಲ್ಲ ತನಿಖೆ ಆದ ಮೇಲೂ, ಇಷ್ಟೆಲ್ಲ ಏಟು ತಿಂದ್ರ ಮೇಲೂ ಅವನ ವರತೆ ಅವನು ಬಿಡ್ತಾ ಇಲ್ಲ. ಯಾಕೆ ಅಂದರೆ ಜನರು ಇವಾಗ ಅವನಿಗೆ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹೊಡಿತಾರೆ ಏನೋ ಅಂತ ಅವನಿಗೆ ಆಲ್ರೆಡಿ ಗೊತ್ತಿದೆ. ಅದರಿಂದ ಇವಾಗ ಎಲ್ಲೋ ಇದರಲ್ಲಿ ಕೂತ್ಕೊಂಡು ಕ್ಯಾಮರಾದಲ್ಲಿ ಇದು ಮಾಡ್ಕೊಂಡು ನನಗೆ ಹಾಗಿಲ್ಲ ಹೀಗಿಲ್ಲ, ನಾನು ಇದರಲ್ಲಿ ಪಾಲ್ದಾರ ಅಲ್ಲ, ನನಗೆ ಯಾವುದೇ ದುಡ್ಡು ಬಂದಿಲ್ಲ, ದಾಖಲೆ ತಗೊಂಡಿಲ್ಲ ಅಂತ. ಇವನಿಗೆ ಕಾಮನ್ ಸೆನ್ಸ್ ಇದೆ ಅನ್ನೋ ಇಲ್ಲ ಇಲ್ವಾ ಗೊತ್ತಿಲ್ಲ. ಯಾಕೆ ಅಂದರೆ ಈ ಎಡಬಿಡಂಗಿಗೆ ಯಾರೇ ಆದ್ರೂ ಇವನು ಆಗಲಿ, ಇವನ ಬ್ಯಾಂಕ್ ಅಕೌಂಟಿಗೆ ಯಾರಾದರೂ ದುಡ್ಡು ಕೊಡ್ತಾರಾ ಇವನಿಗೆ ಫಂಡಿಂಗ್ ಮಾಡಿದ್ರೆ? ಇವನು ಅಷ್ಟು ದಡ್ಡ ಆದರೂ ಅವರು ಕೊಡುವವರಷ್ಟು ದಡ್ಡರಲ್ಲ. ಯಾವುದೇ ಕಾರಣಕ್ಕೂ ಇವನು ಬ್ಯಾಂಕ್ ಅಕೌಂಟಿಗೆ ಯಾವುದೇ ರೀತಿ ಫಂಡ್ಗಳು ಮಾಡಿರೋದಿಲ್ಲ. ಬೇರೆ ಮಾರ್ಗಗಳು ತುಂಬ ಇದೆ. ಇವನಿಗೆ ಬೆಟ್ಟಿಂಗ್ ಆ್ಯಪೆಲ್ಲ ಪ್ರಮೋಷನ್ ಮಾಡುವವನಿಗೆ ಆ ಥರ ದಾರಿಗಳು ಇವನಿಗೆ ಗೊತ್ತಿಲ್ವಾ? ಬೇಕಾದಷ್ಟು ಗೊತ್ತಿದೆ. ಅದೆಲ್ಲ ನಮ್ಮ ಹತ್ರ ಬಂದು ಇವನು ಡ್ರಾಮಾ ಮಾಡೋದು ಬೇಡ. ಮತ್ತು ಎಲ್ಲ ಕೇಸುಗಳು ಸಾಲ್ವ್ ಆಗಿರೋ ಕೇಸುಗಳನ್ನು, ಪದ್ಮಲತಾ ಕೇಸನ್ನ, ಅವ್ರ ಕೇಸ್ ಇವ್ರ ಕೇಸನ್ನೆಲ್ಲ ಹೀಗೆ ಹೇಳ್ತಾ ಇದ್ದಾನಲ್ಲ ಇವನು, ಇಷ್ಟು ಇವಾಗ ನಾಯಿಪಾಡಾಗಿದೆ ಇವನಿಗೆ. ಆದರೂ ಇವನಿಗೆ ಬುದ್ಧಿ ಬಂದಿಲ್ಲ. ಅಣ್ಣಪ್ಪ ಮಂಜುನಾಥನ ವಿಷಯ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೈ ಹಾಕಿ ಸುಳ್ಳು ಹೇಳಿದ್ರಿಂದ ಇವನಿಗೆ ಅಣ್ಣಪ್ಪ ಮಂಜುನಾಥನ ಎದುರು ಸುಳ್ಳು ಹೇಳಿದ್ರು ಅವರು ಬೀದಿ ಬಿಕಾರಿ ಆಗೋದು, ಹುಚ್ಚರ ಥರ ಅಲಿಯೋದೇ ಆಗೋದು, ಹುಚ್ಚರ ಥರ ಆಗ್ತಾರೆ. ನೋಡೋಕ್ಕೆ ನಾರ್ಮಲ್ ಥರ ಕಾಣಿಸ್ತಾ ಇದ್ದಾರೆ, ಆದರೆ ಹುಚ್ಚರ ಥರನೇ ಆಗ್ತಾರೆ. ಅವ್ನ ಮುಸುಡಿ ನೋಡಿದ್ರೆ ಇವಾಗ ಗೊತ್ತಾಗುತ್ತೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಯ್ಯೋ ನನಗೆ ಸಬ್ಸ್ಕ್ರೈಬರ್ ಕಮ್ಮಿ ಆದರು, ಇದು ಕಮ್ಮಿ ಆದರು, ಇದನ್ನು ನಂಬಿದವರು ಇವಾಗ ತಿಮ್ರೋಡಿಯವರು ಇರ್ಬೋದು, ಗಿರೀಶ್ ಮಟ್ಟಣ್ಣ ಅವರು ಇರ್ಬೋದು, ಚಿನ್ನಯ್ಯ ಎಲ್ಲರೂ ಕೈ ಕೊಟ್ಟರಲ್ಲ, ಇವಾಗ ನಾ ಮಾಡಿ ಸುಳ್ಳಾಗಿದೆ ಅನ್ನೋದನ್ನು ಜನರಿಗೆ ಹೇಳೋಕ್ಕಾಗದೆ, ಮುಖ ತೋರಿಸ್ಕೊಳ್ಳೋಕ್ಕಾಗ್ದೇ ಇವಾಗ ಡ್ರಾಮಾಸ್ ಕ್ರಿಯೇಟ್ ಮಾಡಿದ್ದಾನೆ. ನಾನು ಮುಸ್ಲಿಮ್ ಅಂತ ಹೇಳಿದ್ರು ಅದು ಇದು ಅಂತ. ನೀ ಮುಸ್ಲಿಮೇ, ನಿನಗೆ ಆ ಮನಸ್ಥಿತಿ ಇದ್ದಿದ್ದರಿಂದನೇ ನೀ ವೀಡಿಯೋ ಮಾಡಿದ್ದು. ನಿನಗೆ ಹಣನೇ ಮುಖ್ಯ, ಹಣಕ್ಕೋಸ್ಕರ ನೀ ಯಾವ ಆ್ಯಪನ್ನು ಬೇಕಾದ್ರೂ ಇದು ಮಾಡೋನು. ಅದಕ್ಕೆ ಇವಾಗ ಮಹೇಶ್ ಶೆಟ್ಟಿ ತಿಮ್ರೋಡಿ, ಗಿರೀಶ್ ಮಟ್ಟಣ್ಣ ಎಲ್ಲ ನಿಂತು ಅಂತ ಉಗಿದಿದ್ದಾರೆ. ಇವಾಗ ಯಾರೂ ಇಲ್ಲ, ಮನೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ಅಳೆಯೋ ಥರ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ಮುಗಿದಿಲ್ಲ ಅಣ್ಣ, ಇನ್ನೂ ಇದೆ. ಆಲ್ರೆಡಿ ಬೇಲಲ್ಲಿರೋದ್ರಿಂದ ಬಚಾವಾಗಿದೆಯಾ, ಇನ್ನೂ ಮುಂದೆ ಇದೆ ಅಣ್ಣ, ಯಾಕೆ ಅವಸರ ಮಾಡ್ಕೊತೀಯಾ? ಇನ್ನೂ ಇದೆ, ವೆಯ್ಟ್ ಮಾಡು. ಇನ್ನೂ ಇಲ್ಲೇ ಎಲ್ಲ ಈ ಚಿನ್ನಯ್ಯನ ಕರ್ಕೊಬಂದು ಅವನು ಸಿಕ್ಸ್ ಹಾಕಿ ಅವನ ಲೈಫ್ ಹಾಳು ಮಾಡಿದ್ದ ಎಲ್ಲ ನಿಮ್ಮನ್ನೆಲ್ಲ, ಹಾಗೂ ಆ ಸೌಜನ್ಯ ಹೆಸರಲ್ಲಿ ಹಣ ಮಾಡೋಕ್ಕೋ ಏನಕ್ಕೋ ಸೌಜನ್ಯ ಹೆಸರಲ್ಲಿ ನ್ಯಾಯ ಕೇಳ್ತೀರಿ ಅಂತ ಧರ್ಮಸ್ಥಳದ ವಿರುದ್ಧ ನಿಂತ ನಿಮ್ಮೆಲ್ಲರನ್ನೂ ಬೀದಿಯಲ್ಲಿ ಜನರ ಮುಂದೆ ಇದು ಬಿಕಾರಿಯಾಗಿ ಹುಚ್ಚರ ಥರ ಓಡುವಂಥ ದಿನಗಳು ಜಾಸ್ತಿ ದೂರ ಇಲ್ಲ. ಅದನ್ನು ನಾವು ನಮ್ಮ ಕಣ್ಣಾರೆ ನೋಡ್ತೀವಿ, ಅದನ್ನು ನಾವು ನೋಡಿಯೇ ನೋಡ್ತೀವಿ. ಅದ್ರ ಬಗ್ಗೆ ನಮಗೆ ಯಾವ ಸಂಶಯನೂ ಇಲ್ಲ. ಯಾಕೆಂದರೆ ನಮ್ಗೆ ಅಣ್ಣಪ್ಪ ಮಂಜುನಾಥನ ಮೇಲೆ 100% ನಂಬಿಕೆ ಇದೆ. ನಾನು ವೀರೇಂದ್ರ ಹೆಗ್ಡೆಯವ್ರನ್ನ ಅವ್ರನ್ನ ಕುಟುಂಬನ ನಂಬೋದಿಲ್ಲ. ನಾನು ನಂಬೋದು ಯಾವಾಗೂ ಅಣ್ಣಪ್ಪ ಮಂಜುನಾಥನ. ಅವರು ಅವ್ರ ಕಡೆಯಿಂದ ಸೇವೆ ಮಾಡ್ತಾ ಇದ್ದಾರೆ ಹೊರತು, ಅವರ ಆದೇಶದಿಂದ ಅವ್ರು ನಡೀತಾ ಇದ್ದಾರೆ ಹೊರತು ವೀರೇಂದ್ರ ಹೆಗ್ಡೆಯವ್ರು ಧರ್ಮಸ್ಥಳನ ಕ್ರಿಯೇಟ್ ಮಾಡಿದವರಲ್ಲ. ಅವರ ಆದೇಶದಿಂದ ಅವ್ರು ಮಾಡಿದ ಕೆಲಸ ಎಲ್ಲ ಯಶಸ್ವಿ ಆಗುತ್ತಂತ ಅವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಆ ನಂಬಿಕೆ ಇರುವುದು ನಮಗೆ. ಅವ್ರ ಕುಟುಂಬದವರು ಅದರಲ್ಲಿ ಕೆಟ್ಟದಲ್ಲಿ ಭಾಗವಹಿಸಿದ್ರೆ ಅವ್ರ ಕುಟುಂಬನೂ ನಾಶ ಮಾಡಿಬಿಡುತ್ತೆ. ಆದರೆ ಎಲ್ಲ ಡ್ರಾಮಾಗಳನ್ನು ಕ್ರಿಯೇಟ್ ಮಾಡಿ ಆ ಅಜ್ಜಿನ ಕರ್ಕೊಬಂದು ಈ ಅಜ್ಜಿ ಹಾಗೆ ಕಣ್ಣೀರು ಹಾಕ್ರು ಅದು ಇದು ಅಂತ ನಾಟಕ ಆಡ್ತೀಯ. ಅವೆಲ್ಲ ವಿಷಯ ಗೊತ್ತಿದ್ದೇ ನೀವು ಮಾಡಿದ್ದೀರಂದು ಎಂಥ ಸಾಮಾನ್ಯ ಜನಕ್ಕೂ ಗೊತ್ತಾಗಿದೆ ಇವತ್ತು. ಇವಾಗ ಯಾವ ಡ್ರಾಮ ಮಾಡಿಕೊಂಡ್ರು ಎಡಬಿಡಂಗಿಗಳು ಕೆಲವು ಇದ್ದಾವೆ ನಿನ್ನ ಒಪ್ಪುವಂಥವ್ರು, ಅಂಥವ್ರು ನಿಂಗೆ ಸಪೋರ್ಟ್ ಮಾಡ್ಬೋದೇ ಹೊರತು ಮತ್ತು ಯಾರೂ ನಿನ್ನ ಸಪೋರ್ಟಿಗೆ ಇನ್ನು ಬಂದು ನಿಲ್ಲೋದಿಲ್ಲ. ನಿನ್ನ ಗ್ಯಾಂಗಲ್ಲಿರುವವರೇ ಇವತ್ತು ನಿನ್ನ ಹತ್ರ ಯಾವ ಯೂಟ್ಯೂಬರು ಬರೋದಿಲ್ಲ, ಯಾವನೂ ಬರೋದಿಲ್ಲ. ಎಲ್ಲರಿಗೂ ನಿನ್ನ ಹಣೆ ಬರ ಗೊತ್ತಾಗಿ ಅವರೆಲ್ಲ ಇವನ ಸಾವಾಸ ಸಾಕಾಗಿದೆಯಪ್ಪ, ನಾವು ನೆಮ್ಮದಿಯಾಗಿದ್ದೀವಿ, ನೆಮ್ಮದಿಯಾಗಿರೋಣ ಅಂಥೇಳಿ ಅವರಿಗೆ ಎಲ್ಲರಿಗೂ ಗೊತ್ತಾಗೋಗಿದೆ. ನಮ್ಗೆ ಈ ಸಾವಾಸ ಬೇಡಪ್ಪ, ನಮ್ಗೆ ಯಾಕೆ ಬೇಕು ಈ ಯಾವ ಇವನ ಉದ್ದೇಶನೇ ಈ ಥರ ಇದೆಯೇನೋ ಅಂಥೇಳಿ ಅವರಿಗೆ ಡೌಟ್ ಬರೋಕ್ಕೆ ಶುರುವಾಗಿದೆ. ಕೆಲವ್ರ ಮುಖನ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ನಾಟಕಗಳನ್ನು ಕ್ರಿಯೇಟ್ ಮಾಡೋಕೆ ಹಿಡ್ದಿದ್ದಾರೆ. ಅದು ಹಾಗಲ್ಲ, ಇದು ಹೀಗಲ್ಲ, ಅದು ಕತೆ ಹೀಗೆ ಅಂತೇಳಿ ಯೂಟ್ಯೂಬಲ್ಲಿ ನಾಟಕ ಶುರು ಮಾಡಿದ್ದಾರೆ. ಯಾವ ನಾಟಕ ನೀವು ಏನೇ ಮಾಡಿದ್ರೂ ಅಣ್ಣಪ್ಪ ಮಂಜುನಾಥನಿಗೆ ನಿಮ್ಮ ನಾಟಕ ಎಲ್ಲವೂ ಗೊತ್ತಾಗುತ್ತೆ. ಅವನ ನಾಟಕ ಏನು, ಆ ನಿಮ್ಮ ನಾಟಕ ಏನು, ನಿಮ್ಮ ನಾಟಕನ ಹೇಗೆ ಬಂದ್ ಮಾಡಿಸ್ಬೇಕು, ನಿಮ್ಮ ಕಂಪ್ನಿಗಳನ್ನು ಹೇಗೆ ಬಂದ್ ಮಾಡಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ. ಅವನು ಆ ಕೆಲಸ ಮಾಡ್ತಾನೆ. ನೀವು ಅದಕ್ಕೆಲ್ಲ ವರಿ ಮಾಡ್ಕೊಂಡು ಬೇಡ ಸಮೀರಣ್ಣ. ಇನ್ನೂ ಇದೆ, ಅದು ಬಂದಾಗ ನೋಡೋಣ ಅಂತ ಹೇಳ್ತೀನಿ. ನಮ್ಮ ಮಾತನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.